ಎಲ್ಲರಿಗೂ ನನ್ನ ನಮಸ್ಕಾರ. ಪಾರ್ಶ್ವ ಉತ್ಥಾನಾಸನ ಹೇಗೆ ಮಾಡೋದು, ಅದರಿಂದ ಉಪಯೋಗ ಏನು ಅಂತ ನಾವು ತಿಳ್ಕೊಳ್ಳೋಣ. ತಾಡಾಸನದಲ್ಲಿ ನಿಂತ್ಕೊಳ್ಬೇಕು. ನಂತರ ಜಂಪ್, ಎರಡು ಕಾಲಿನ ಅಂತರ, ಎರಡು ಕೈ ಹೀಗೆ ಅಂಗೈ ಮಡಿಸಿದಾಗ ಈ ಭಾಗನ ನಾವು ರೆಫರೆನ್ಸ್ ಪಾಯಿಂಟ್ ಆಗಿ ತಗೊಳ್ಬೇಕು. ನಂತರ ಈ ಪಾರ್ಶ್ವೋತ್ಥಾನಾಸನದಲ್ಲಿ ಎರಡು ಪ್ರಕಾರದಲ್ಲಿ ನಾವು ಮಾಡ್ಬೋದು. ಒಂದು ಪಶ್ಚಿಮ ನಮಸ್ಕಾರ ಸ್ಥಿತಿಲಿ ಇಟ್ಕೊಂಡು ಮಾಡ್ಬೋದು. ಇನ್ನೊಂದು ಎರಡು ಅಂಗೈನ ಪಾದದ ಪಕ್ಕ ಇಟ್ಟು ಕೂಡ ಮಾಡ್ಬೋದು. ಮೊದಲು ಪಶ್ಚಿಮ ನಮಸ್ಕಾರ ಸ್ಥಿತಿಲಿ ನೋಡೋಣ. ಪಶ್ಚಿಮ ನಮಸ್ಕಾರ ಮಾಡಬೇಕು, ಹಿಂದೆ ನಮಸ್ಕಾರ ಸ್ಥಿತಿ ಮಾಡೋದು. ನಂತರ ಬಲಗಾಲನ್ನ ಈ ತರ ತಿರುಗಿಸ್ಕೊಳ್ಬೇಕು. ಪಾದ ಬಲ ಹಾಗೂ ಎರಡು ಎಡ ಪಾದ ಎರಡು ಪರ್ಪೆಂಡಿಕ್ಯುಲರ್ ಆಗಿರೋ ತರ ನೋಡ್ಕೊಳ್ಬೇಕು. ದೇಹ ಸಂಪೂರ್ಣವಾಗಿ ಬಲಕ್ಕೆ ತಿರುಗಿಸ್ಕೊಳ್ತಾ ನಿಧಾನವಾಗಿ ಮುಂದೆ ಬಾಗ್ಬೇಕು. ಹಣೆ ಮಂಡಿಗೆ ತಾಗ್ಬೇಕು. ಆ ಸ್ಥಿತಿಲಿ ನಾವು 7ರಿಂದ 8 ಬಾರಿ ಸಹಜವಾಗಿ ಉಸಿರಾಟ ನಡೆಸಬೇಕು. ಹೀಗೆ ದಿನ ನಾವು ಅಭ್ಯಾಸ ಮಾಡ್ತಾ ಗಲ್ಲನ್ನು ಸಹ ತಾಗ್ಸೋ ಪ್ರಯತ್ನ ಪಡ್ಬೋದು. ಇನ್ನೊಂದಂದ್ರೆ ಎರಡು ಅಂಗೈಗಳನ್ನ ಪಾದದ ಪಕ್ಕ ಹೀಗಿಟ್ಕೊಂಡು ಹೀಗೆ ತಾಗಿಸುವಂಥದ್ದು. ಎರಡು ಕಾಲು ನೇರವಾಗಿರ್ಬೇಕು. ನಿಧಾನವಾಗಿ ನಾವು ಗಲ್ಲನ್ನು ಕೂಡ ತಾಗ್ಸೋ ಪ್ರಯತ್ನ ಮಾಡ್ಬೋದು. ನಂತರ ಬಲಗಾಲು ಮುಂದೆ, ಎಡ ಪಶ್ಚಿಮ ನಮಸ್ಕಾರ ಸ್ಥಿತಿಲಿ. ಈಗ ಎರಡು ಕೈ ಪಾದದ ಪಕ್ಕ ಇಟ್ಕೊಂಡು ಸ್ಥಿತಿಲಿ 7ರಿಂದ 8 ಬಾರಿ ಸಹಜವಾಗಿ ಉಸಿರಾಟ ನಡೆಸ್ಬೇಕಾಗತ್ತೆ. ಎರಡು ಕಾಲು ನೇರ ಇರೋದನ್ನ ನಾವು ಗಮನಿಸ್ಕೊಬೇಕು. ನಂತರ ಎರಡು ಪಾದ ಮುಂದೆ ಜಂಪ್, ವಿಶ್ರಾಂತಿ. ಶಿಥಿಲ ತಾಡಾಸನದಲ್ಲಿ ವಿಶ್ರಾಂತಿ, ಪೂರಕ ಹಾಗೂ ರೇಚಕ ಮಾಡ್ತಾ ಹೋಗ್ಬೇಕು. Long breathe in, slow breathe out, ವಿಶ್ರಾಂತಿ, ರಿಲ್ಯಾಕ್ಸ್.
ಈ ಆಸನದಿಂದ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ತಪೋಗುಣನ ಇದು ಕಡಿಮೆ ಮಾಡ್ತಾ ಬರುತ್ತೆ. ಹಾರ್ಟ್ ಬೀಟ್ನ ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಹಾಗೂ ಈ ಆಸನದಲ್ಲಿ ಕಿಬ್ಬೊಟ್ಟೆ ಭಾಗಕ್ಕೂ ತುಂಬ ಒಳ್ಳೆ ವ್ಯಾಯಾಮ ಆಗುತ್ತೆ. ನಂತರ ಇದರಲ್ಲೂ ನಾವು ಬೆಂಡಿಂಗ್, ಇದು ಒಂದು one type of bending exercise ಆಗಿರೋದ್ರಿಂದ ಮಂಡಿ, ತೊಡೆ ಹಾಗೂ ಮೊಣಕಾಲು ಭಾಗ ಬಲಗೊಳ್ತಾ ಬರುತ್ತೆ. ಸೊಂಟ ಹಾಗೂ ಪೃಷ್ಠದಲ್ಲಿ ಸೇರ್ತಕ್ಕಂಥ ಬೇಡದಿರೋದಂಥ ಕೊಬ್ಬನ್ನ ಇದು ಕಡಿಮೆ ಮಾಡ್ತಾ ಬರುತ್ತೆ. ದಿನನಿತ್ಯ ಇದನ್ನ ನಾವು ಅಭ್ಯಾಸ ಮಾಡೋಣ. ಧನ್ಯವಾದ.